ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇವತ್ತಿನ ಚರ್ಚೆ ಕೂಡ ಅದೇನೆ. ಕಾಲು ತುಳಿತ, 11 ಜನರ ಸಾವು, ಇದರ ಹೊಣೆಗಾರರು ಯಾರು, ತಪ್ಪಿದ್ದೆಲ್ಲಿ? ಸತತವಾಗಿ ಚರ್ಚೆ, ಅಭಿಪ್ರಾಯ, ಭಿನ್ನಾಭಿಪ್ರಾಯ ಎಲ್ಲ ಕೇಳಿ ಬರ್ತಾ ಇದೆ. ಸೊ ಒಂದು ಕಡೆ ಈ ಜವಾಬ್ದಾರಿಯಿಂದ ತಪ್ಪಿಸಿಕೊಳ್ಳುವ ಯತ್ನ ನಡೀತಾ ಇದೆ ಎಲ್ಲ ಇದರಿಂದ. ಇನ್ನೊಂದು ಕಡೆ ಪ್ರತಿಪಕ್ಷದವರು ರಾಜೀನಾಮೆ, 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 ಇದಕ್ಕೆ ಕಾಂಗ್ರೆಸ್ನವರಿಂದ ಪ್ರತ್ಯುತ್ತರ. ಸೊ ಈ ಎಲ್ಲ ನಡುವೆ ಇಡೀ ಈ ಪ್ರಕರಣ ತನಿಖೆಯಲ್ಲಿರುವ ಗೊಂದಲಗಳು ಒಂದು ಕಡೆ, ನ್ಯಾಯಾಂಗ ತನಿಖೆ, ಮ್ಯಾಜಿಸ್ಟ್ರೇಟಿಯಲ್ ತನಿಖೆ, CID ತನಿಖೆ, ಹೀಗೆ ಆಯಾಯ ಸಂದರ್ಭಕ್ಕೆ ತಕ್ಕಂತೆ ಸರ್ಕಾರ ತನ್ನ ತೀರ್ಮಾನವನ್ನು ಬದಲಿಸ್ತಿದೆ. ಸೊ ಅದು ಕೂಡ ಕೆಲವರ ಅನುಮಾನಕ್ಕೆ ಕಾರಣ ಇದೆ, ಯಾಕೆ ಈ ರೀತಿ ಮಾಡ್ತಿದ್ದಾರೆ ಅಂತ. ಈ ನಡುವೆ ಸೊ ಕಿಂಗ್ ಅಂತ ಯಾವ ಸೀಮೆ ಕಿಂಗ ಗೊತ್ತಿಲ್ಲ, ಡುಪ್ಲಿಕೇಟ್ ಕಿಂಗ್ ಅವರು ವಿರಾಟ್ ಕೊಹ್ಲಿ ಅವರ ಮೇಲೂ ಕೂಡ ಈಗ the needle of suspicion ಏನಿದೆ ಅದು ತಿರುಗ್ತಾ ಇದೆ. ಯಾಕೆಂದರೆ ಯಾವಾಗ ಅಹಮದಾಬಾದ್ನಲ್ಲಿ RCB ಗೆದ್ದಿತ್ತು, ಕೆಲವೇ ಕ್ಷಣದಲ್ಲಿ ಬೆಂಗಳೂರಿನಲ್ಲಿ UC ನಮ್ಮದು ವಿಕ್ಟ್ರಿ ಪರೇಡ್ ನಡೆಯುತ್ತೆ ಅಂತ ಅನೌನ್ಸ್ ಮಾಡಿದವರು ವಿರಾಟ್ ಕೊಹ್ಲಿ. ಹಾಗಿದ್ರೆ ಆವಾಗಲೇ ತೀರ್ಮಾನ ತೆಗೆದುಕೊಂಡಿದ್ರ? ಆವಾಗಲೇ ಸರ್ಕಾರದಿಂದ ಪರ್ಮಿಷನ್ ಸಿಕ್ಕಿತ್ತಾ? ಪೊಲೀಸರು ಅನುಮತಿ ನೀಡಿದ್ರ? ಈ ಎಲ್ಲ ಪ್ರಶ್ನೆಗಳು ಹಾಗೆ ಉಳಿಯುತ್ತೆ. ಅಂದರೆ I can handle, I can dictate ಅನ್ನುವ ಮನಸ್ಥಿತಿ ವಿರಾಟ್ ಅವರಲ್ಲಿತ್ತ, ನಾನು ಹೇಳಿದ್ದೇ ನಡೆಯುತ್ತೆ ಅಂತ. ಸೊ ಇರಬೇಕು ಅಲ್ವಾ? ಸೊ ಸರಿ, ಅವರ ಮೇಲೆ ಈಗ ಪ್ರಕರಣ ದಾಖಲಾಗಿದೆ. ಇದು ಲೇಟ್ ಆಯಿತು ಅನ್ಸುತ್ತೆ ನನಗೆ. ಇವು ಪ್ರಕರಣ ದಾಖಲಾಗುತ್ತ ಹೊತ್ತಿಗೆ ಹೆಂಡತಿಯನ್ನು ಕರೆದುಕೊಂಡು ವಿರಾಟ್ ಕೊಹ್ಲಿ ಅವರು ಹೊರಟಿದ್ದಾರೆ, ಇಂಗ್ಲೆಂಡಿಗೆ ಹೋಗಿದ್ದಾರೆ. ಇನ್ನು ಅವ್ರು ಯಾವಾಗ ಬರ್ತಾರೆ, ಯಾವಾಗ ಅವ್ರನ್ನ ಎನ್ಕ್ವೈರಿ ಮಾಡ್ತಾರೆ, ಅವ್ರು ಎಷ್ಟು ದಿನ ಇರ್ತಾರೆ, ಅವರು ತಪ್ಪಿತಸ್ಥರು ಹೌದೋ ಅಲ್ವೋ, ಅವರು ತಪ್ಪಿತಸ್ಥರಾದರೆ ಅವರು ವಿಚಾರಣೆ ಮಾಡುವ ಶಕ್ತಿ ರಾಜ್ಯ ಸರ್ಕಾರಕ್ಕಿದೆಯಾ, ಆ ಧೈರ್ಯವನ್ನು ರಾಜ್ಯ ಸರ್ಕಾರ ತೋರಿಸುತ್ತಾ? ಹೀಗೆ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳು. ಎವ್ರಿಥಿಂಗ್ is fishy. ಜವಾಬ್ದಾರಿ ಯಾರದ್ದು, ಏನು ಬೇರೆ ಬೇರೆ ಹೇಳಿಕೆಗಳು ಬರ್ತಾ ಇವೆ. ಇವತ್ತು ಸತೀಶ್ ಜಾರಕಿಹೊಳಿ ಅವರೊಂದು ಹೇಳಿಕೆಯನ್ನು ನೋಡಿದೆ ನಾನು.
ಸೊ ಯಾರು ಅನುಮತಿ ಕೊಟ್ಟರು ಈ ಒಂದು ಕಾರ್ಯಕ್ರಮ ನಡೆಯೋದಕ್ಕೆ, ಆ ಬಗ್ಗೆ ತನಿಖೆ ನಡೆಸಬೇಕು ಅನ್ನೋ ಮಾತನ್ನು ಸತೀಶ್ ಜಾರಕಿಹೊಳಿ ಅವರು ಹೇಳಿದ್ದಾರೆ. ಅಂದರೆ ಅನುಮತಿ ಕೊಟ್ಟ ಹಿನ್ನೆಲೆಯಿಂದ ಅದರಲ್ಲಿ ಏನೋ ನಿಗೂಢತೆ ಇದೆ ಅನ್ನುವ ಅರ್ಥದಲ್ಲಿ, ಅಥವಾ ಯಾವುದೋ ವ್ಯಕ್ತಿ ಪರ್ಸನಲ್ ಇಂಟ್ರೆಸ್ಟ್ ತಗೊಂಡು you see that ಈ ಅನುಮತಿ ಕೊಡಿಸಿದ್ದಾರೆ ಅಂತ. ಅಂದರೆ ಕಾಂಗ್ರೆಸ್ ಪಕ್ಷದ ಒಳಗಡೆ ಈಗ ಈ ವಿಚಾರದಲ್ಲಿ ಒಂದು ರೀತಿಯ ಆತಂಕ ಪ್ರಾರಂಭ ಆಗಿದೆ, ಪರಸ್ಪರ ದೋಷಾರೋಪ ಸ್ಟಾರ್ಟ್ ಆಗಿದೆ. ಸೊ ಮುಖ್ಯಮಂತ್ರಿಗಳು ಕೂಡ ಇವತ್ತು DK ಶಿವಕುಮಾರನ್ನ ಅವರನ್ನು ಪ್ರಶ್ನೆ ಮಾಡಿದ್ರು ಅಂತ ಕೇಳಲಾಗ್ತದೆ. ನೀವು ಯಾಕೆ ನೀವು ಸ್ಟೇಡಿಯಮ್ಗೆ ಹೋದ್ರಿ, ಯಾಕೆ you see the trophy ಹಿಡ್ಕೊಂಡು ಮುತ್ತಿಟ್ರಿ, ಏನು ಮಾಡಿದ್ರಿ, ಇದು ಸರಿನಾ ಅನ್ನುವ ಪ್ರಶ್ನೆಯನ್ನು ಮುಖ್ಯಮಂತ್ರಿ DK ಅವರಿಗೆ ಕೇಳಿದ್ರು ಅಂತ ಹೇಳಲಾಗ್ತಾ ಇದೆ. ಸೊ ಈಗ ಎಲ್ಲರೂ ಎಚ್ಚರಗೊಂಡಂತೆ ತೋರ್ತಿದ್ದಾರೆ, ಬಟ್ it is late. ಈ ಎಚ್ಚರಿಕೆ ಮೊದಲೇ ಇರಬೇಕಾಗಿತ್ತು, ಇರಲಿ ಅಲ್ವಾ? ಅದರ ನಡುವೆ ನಾನು ಕ್ರಿಕೆಟ್ ಅವ್ರ ಬಗ್ಗೆ ಮಾತಾಡ್ತಾ ಇದ್ದೆ. ಎಂಥ ಬೇಜವಾಬ್ದಾರಿ ಜನ ನೋಡಿ ಇವರು. RCB ತಂಡದ ಆಟಗಾರರು, ಜನ ಅವರನ್ನು ಪ್ರೀತಿಸಿದ್ರು, ಜನ ಅವರನ್ನು ಪೂಜಿಸಿದ್ರು, ನಮ್ಮವರು ಅಂದರು, ಅವರನ್ನು ನೋಡೋದಕ್ಕಾಗಿ ಎಲ್ಲ ಬಿಟ್ಟರು, ಜೀವ ಕೊಟ್ಟರು, ಬಲಿಯಾದರು. ಆದರೆ ಎಲ್ಲೋ ಒಂದು ಟ್ವೀಟ್ ಮಾಡಿಬಿಟ್ಟು ವಿದೇಶಕ್ಕೆ ಇನ್ನೊಂದು ಕಡೆ ಹಾರೋಗ್ತಾರಲ್ಲ. ಕೋಟಿ ಕೋಟಿ ಒಂದು ಒಬ್ಬೊಬ್ಬರ ಆಟಗಾರರಿಗೆ RCB 20 ಕೋಟಿ, 25 ಕೋಟಿ, 30 ಕೋಟಿ ಕೊಟ್ಟಿದೆ. ಅಟ್ಲೀಸ್ಟು ನನ್ನಿಂದ ಹೀಗಾಗಿದೆ ಅಂತ ಅವರ ಆತ್ಮ ಈ ಹೊಡ್ಕೋಬೇಕಲ್ಲ ಸಾರ್, ಅದೂ ಇಲ್ಲ. ಆಯಿತು, ಕನಿಷ್ಠ 1 ಲಕ್ಷ 2 ಲಕ್ಷ ನಾವು ಒಬ್ಬೊಬ್ಬರು ಆಟಗಾರ ಕೊಡ್ತೀವಿ ಅಂತ ಅವ್ರ ಬಾಯಲ್ಲಿ ಬರಬೇಕಲ್ಲ. ನೋ ನೋ, ಇಂಥ ಅಯೋಗ್ಯರನ್ನ ಅಭಿಮಾನಿಗಳು ಅಂತ ಹೇಳೋದೇ ಅಯೋಗ್ಯತನ ಅಂತ. ಇದು ನಾನು ಭಾಳ ಸಂದರ್ಭಗಳು ಹೇಳ್ತೀನಿ, ಯಾವತ್ತೂ ಕೂಡ ಈ ಅಭಿಮಾನ is two dangerous. ನಾನು ಇವರ ಅಭಿಮಾನಿ ಅಂದ ತಕ್ಷಣ ನಮ್ಮ ಆಲೋಚನೆ ನಿಂತು ಹೋಗುತ್ತೆ. ನೋಡಿ, ಯೋಗ್ಯರು ನೋಡಿ, ಕನಿಷ್ಠ BCCI ಏನಾದರೂ ಅನೌನ್ಸ್ಮೆಂಟ್ ನಥಿಂಗ್, ಒಂದು ರಿಪೆಂಟೆನ್ಸ್ ಇಲ್ಲ. ಈ KSCA ಒಂದು ಕಡೆ ಹೀಗೆ, RCB ಹೇಳಿದೆ ನಾನು, ಅದರ ಮೂಲ RCB owner ಇಂಗ್ಲೆಂಡ್ನಲ್ಲಿ ಇರ್ತಾರೆ, ಇಂಡಿಯಾಕ್ಕೆ ಸಂಬಂಧನೇ ಇಲ್ಲ ಅದು. ಡಿಯಾಗೋನೋ ಅಂತ ಕಂಪ್ನಿ ಹೆಸರು, ಅದಕ್ಕೆ ಬಿಲಾಂಗ್ ಟು that. So ಅದ್ರ ಜೊತೆಗೆ ಯಾರು DNA ಅನ್ನೋ ಕಂಪನಿ ಮಾಜಿ ಮುಖ್ಯಮಂತ್ರಿ, ಪುರಾತನ ಮುಖ್ಯಮಂತ್ರಿ ಕುಟುಂಬಕ್ಕೆ ಸೇರಿದ್ದು. ಸಿ ಎವ್ರಿಥಿಂಗ್ you look here ಹೇಗಿದೆ ಅಂದರೆ ಒಂದು ಡಿಕ್ಟೇಷನ್ ಮನಸ್ಥಿತಿ ಇದೆ. ಇಂಥ ಕ್ರಿಕೆಟ್ ಆಟಗಾರರಂತೂ ಯಾವನೂ ಕ್ಷಮಿಸೋಕ್ಕೆ ಸಾಧ್ಯ ಇಲ್ಲ, ಸಾಧ್ಯನೇ ಇಲ್ಲ. ವಿದೇಶಕ್ಕೆ ಹಾರುವುದು ವಿರಾಟ್ ಕೊಹ್ಲಿ, ಅಟ್ಲೀಸ್ಟ್ ಒಂದು ಟ್ವೀಟ್ ಮಾಡಿ ಅಲ್ವಾ?
ಎಲ್ಲ ಆಟಗಾರರು ಸೇರಿ ಒಂದು ಪತ್ರಿಕಾಗೋಷ್ಠಿ ಮಾಡ್ಬೋದಾಗಿತ್ತು. ಬೆಂಗಳೂರಿಗೆ ಬಂದುಬಿಟ್ಟು ತಮ್ಮಿಂದ ಹೀಗಾಯ್ತಲ್ಲ, ಕರ್ನಾಟಕದ ಜನತೆ ಒಂದು ಕ್ಷಮೆ, ನಮ್ಮನ್ನು ಕ್ಷಮಿಸ್ಬಿಡಿ ಅಂತ ಹೇಳಬೇಕಾಗಿತ್ತು. ಯಾರೂ ಹೇಳ್ತಾ ಇಲ್ಲ. ಸರ್ಕಾರ ಹೇಳಬೇಕಾಗಿತ್ತು ಅಂದೆ ನಾನು. ಸಿದ್ದರಾಮಯ್ಯ, DK Shivakumar ನಮ್ಮನ್ನು ಕ್ಷಮಿಸಿ ಅಂತ ಕೇಳಬೇಕಾಗಿತ್ತು ಅಂತ ಪುನರುಚ್ಚಾರ ಮಾಡಿದೆ. ಈ ಕ್ರಿಕೆಟರ್ ನಮ್ಮನ್ನು ಕ್ಷಮಿಸಿ ಅಂತ ಕೇಳಬೇಕಾಗಿತ್ತು. ಆದರೆ ಇವತ್ತಂಥ ಮಾನವಂತ ಪರಿಸ್ಥಿತಿ ಈ ದೇಶದಲ್ಲಿ ಉಳಿದೇ ಇಲ್ಲ. ಪ್ರತಿಯೊಂದು ರಾಜಕೀಯ, ರಾಜಕೀಯ, ರಾಜಕೀಯ. ಈಗ ಬಹಳ ಅಸ್ಪಷ್ಟವಾಗಿ BJPಯವರು ಈಗ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಇಬ್ಬರು ರಾಜೀನಾಮೆ ಕೊಡಬೇಕು, ರಾಜೀನಾಮೆ ಕೊಡಬೇಕು. ಇವರು ಎಷ್ಟು ರಾಜೀನಾಮೆ ಕೊಟ್ಟಿದ್ದಾರೆ? ಯಾವಾಗ ರಾಜೀನಾಮೆ ಕೊಟ್ಟಿದ್ದಾರೆ? ಕುಮಾರಸ್ವಾಮಿಯವರು ಮಂಡ್ಯಕ್ಕೆ ಹೋಗಿ ಎಸ್ ಇವರು ರಾಜೀನಾಮೆ ಕೊಡಬೇಕು ಇವರು ಅಂತ. ಇದು ಚರ್ಚೆಗೂ ಕಾರಣ ಆಗಿದೆ. ಕಾಂಗ್ರೆಸ್ ಅವರು ಕೇಳ್ತಾ ಇದ್ದಾರೆ, ರಾಜ್ಕುಮಾರ್ ಅವರು ಏನೋ ಹಸುನಿಗಿದ ಆ ಸಂದರ್ಭದಲ್ಲಿ ನಾಲ್ವರ ಮೇಲೆ ಗೋಳಿಬಾರ ಆಯ್ತಲ್ಲಪ್ಪ, ಅವಾಗ ಎಲ್ಲಿ, ಅವಾಗ ರಾಜೀನಾಮೆ ಕೊಟ್ಟರ ಅಂತ ಕೇಳಿದ್ರು. ಆವಾಗ ಇವು ಅದನ್ನು ತಗೊಂಡೋಗ್ಬಿಟ್ಟು ರಾಜ್ಕುಮಾರ್ ಕುಟುಂಬದ ಮೇಲೆ ಅವ್ರಿಗೆ ತಪ್ಪನ್ನು ಹಾಕ್ತಾ ಇದ್ದಾರೆ ಕುಮಾರಸ್ವಾಮಿ. ನನಗೆ ಗೊತ್ತೇ ಇರಲಿಲ್ಲ ರಾಜ್ಕುಮಾರ್ ಕುಟುಂಬದವ್ರು ಅದು ಹೇಳಿಲ್ಲ, ಹಾಗೆ ಹೇಗೆ ತಪ್ಪಿಸ್ಕೊಳಕ್ಕೆ ಟ್ರೈ ಮಾಡ್ತಾರೆ. ಹಾಗೇನೆ ಕಾಂಗ್ರೆಸ್ನ ಬೇಳೂರು ಗೋಪಾಲಕೃಷ್ಣ ಅವರು ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ ಇದಕ್ಕೆ ಸಂಬಂಧಪಟ್ಟ ಹಾಗೆ. Yadiyoorappa ನವರು ಮುಖ್ಯಮಂತ್ರಿ ಆಗಿದ್ದಾಗ ಹಾವೇರಿಯಲ್ಲಿ ಗೋಳಿಬಾರ್ ರೈತರ ಮೇಲೆ ನಡೀತಲ್ಲ, ಆವಾಗ ರಾಜೀನಾಮೆ ಕೊಟ್ಟರ ಅಂತ ಕೇಳಿದರು. ಅಷ್ಟೇ ಅಲ್ಲ, ಒಂದು ಕುಂಭಮೇಳದ ಬಗ್ಗೆ ಕ್ಲೇಮ್ ಮಾಡ್ತಾರೆ, ಎಷ್ಟು ಜನ ಸತ್ರು ಅನ್ನುವ ಅಂಕಿ ಅಂಶವನ್ನೇ ಬಿಡುಗಡೆ ಮಾಡಿಲ್ಲ. ಮುಚ್ಚಾಕಿದ್ರು, ಎಲ್ಲ ಮುಚ್ಚಿದ್ರು, ಪ್ರಚಾರದಲ್ಲಿ ಮುಚ್ಚಿದ್ರು. ಯೋಗಿ ಆದಿತ್ಯನಾಥ್ ರಾಜೀನಾಮೆ ಕೊಟ್ಟರು, ಯಾವ ಥರ ಕೊಟ್ಟಿದ್ದಾರೆ. ಪೆಹಲ್ಗಾಮ್ ದಾಳಿ ಆಯಿತು, ಪ್ರಧಾನಿ ನರೇಂದ್ರ ಮೋದಿ ಅವರು ರಾಜೀನಾಮೆ ಕೊಟ್ಟರೆ 26 ಜನ ಸುಮ್ಮನೆ ಇದ್ರಲ್ಲ, ಕೊಟ್ಟರ. ಜಮ್ಮು ಕಾಶ್ಮೀರದಲ್ಲಿ ಆ ರೀತಿ ಹತ್ಯಾಕಾಂಡಗಳು ನಡೆದ್ವಲ್ಲ, not only Pahalgam, ಅದಕ್ಕೂ ಮೊದಲು ನಡೆದಕ್ಕೂ ನರೇಂದ್ರ ಮೋದಿ ಅವರು ರಾಜೀನಾಮೆ ಕೊಟ್ಟರೆ. ಅಟ್ಲೀಸ್ಟು ಆ ದಾಳಿ ನಡೆಸಿದವ್ರನ್ನ ಯಾರು ಹಿಡಿದವ್ರನ್ನ ಬಡ್ದಾಕಕ್ಕೂ ನಮ್ಮ ಯೋಗ್ಯತೆಗಾಗಿಲ್ಲ. 26 ಜನ ಪಹಲ್ಗಾಮ್ದವ್ರು ಹೊಡೆದಾಕ್ತವ್ರು. ಪುಲ್ವಾಮದ್ದೇನು ನಮ್ಗೆ ಗೊತ್ತೇ ಇಲ್ಲ ಡೀಟೇಲ್ಸ್ಗಳು. ಅದಕ್ಕೆ ರಾಜೀನಾಮೆ ಕೊಟ್ಟರ, ಯಾರು ರಾಜೀನಾಮೆ ಕೊಟ್ಟರು? ಆದ್ದರಿಂದ ಈ ರಾಜೀನಾಮೆ ಕೇಳುವುದೇನಿದೆ, ಇದೇ ಒಂದು ಒಂದು ಸಂಪ್ರದಾಯನ. ಇನ್ನು ನಾವು ರಾಜೀನಾಮೆ ಕೊಡಲ್ಲ ಅಂತಲೂ ಗೊತ್ತು, ಕೇಳಬೇಕಾದ ನಮ್ಮದು ಅಂತ. ಅದರಿಂದ ನನಗೆ ಕುತೂಹಲ ಮೂಡಿಸಿದ್ದೇನು ಗೊತ್ತಾ? ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಎತ್ತಿರುವ ಕೆಲವು ವಿಚಾರಗಳು. ಒಂದು, ಅವರು ಕೂಡ ಮುಖ್ಯಮಂತ್ರಿಗಳ ಮೇಲೆ ದಾಳಿ ಮಾಡಿದ್ದಾರೆ. ಓಕೆ, ಪ್ರತಿಪಕ್ಷದಲ್ಲಿದ್ದಾರೆ, ಮಾಡಬೇಕು. CM ಸಿದ್ದರಾಮಯ್ಯನವರು ನೈತಿಕ ಹೊಣೆ ಹೊರಬೇಕು ಅಂತಾರೆ. ನೈತಿಕತೆ ಎಲ್ಲಿದೆ ರಾಜಕಾರಣದಲ್ಲಿ? ನೈತಿಕ ರಾಜೀನಾಮೆಯ ಕಾಲ ಯಾವುದೋ ಮುಗಿದೋಗಿದೆ ಜೋಶಿಯವರೇ, ಇಲ್ಲವೇ ಇಲ್ಲ. ಅಂಥ ಮಾನವಂತ ರಾಜಕಾರಣಿಗಳು ಈ ದೇಶದಲ್ಲಿ ಉಳಿದಿಲ್ಲ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಿದ್ದಾರೆ ಇಲ್ಲಿ ರಾಜೀನಾಮೆ ಕೊಡೋದಕ್ಕೆ. ಯಾರು ಕೊಟ್ಟಿದ್ದಾರೆ ಈ ಕರ್ನಾಟಕ ಇತಿಹಾಸದಲ್ಲಿ? ಹೆಗಡೆ ಒಂದೆರಡು ಸಲ ಕೊಟ್ಟರು ಬಂದಾಗ. ಅದಾದ ನಂತರ ಯಾರಾದರೂ ರಾಜೀನಾಮೆ ಕೊಟ್ಟಿದ್ದಾರೆ? ಯಾರಾದರೂ ಮೌಲ್ಯಾಧಾರಿತ ರಾಜಕಾರಣದ ಬಗ್ಗೆ ಮಾತನಾಡಿದ್ದಾರೆ, ನೈತಿಕತೆ ಬಗ್ಗೆ ಮಾತನಾಡಿದ್ದಾರೆ, ನೈತಿಕವಾಗಿ ನಡ್ಕೊಂಡಿದ್ದಾರೆ ಅಲ್ವಾ? ಅದು ಯಾವುದು ಅನ್ನುವ ಪ್ರಶ್ನೆ ಇದೆ. ಈ ನೈತಿಕತೆ ಪ್ರಶ್ನೆ ಅಥವಾ ಇದಕ್ಕೆ ಯಾವುದ್ಯಾವುದಕ್ಕೋ ಇವರು ಸೇರಿಸ್ತಾ ಹೋಗ್ತಾರೆ. ಎಲ್ಲ ಅಧಿಕಾರಿಗಳು ನೀವು ಬಲಿ ಕೊಡ್ತಿದ್ದೀರಿ, ಇನ್ನೊಂದು ಮಾಡ್ತಿದ್ದೀರಿ. ಕೇಂದ್ರ ಸರ್ಕಾರ ಮಾಡ್ತಾ ಇರೋದು ಯಾವ ಜವಾಬ್ದಾರಿ ಇರುವಂತಿದೆ ಹೇಳಿ? ಮಣಿಪುರದಲ್ಲಿ ಏನಾಯಿತು ಜೋಶಿಯವರೇ? ಏನಾಗಿದೆ? ಇಡೀ ಮಣಿಪುರ ಹೊತ್ತಿ ಹುರಿದೋಯ್ತು. ಅಲ್ಲಿ ಒಂಥರ ಜನಾಂಗೀಯ ಸಂಘರ್ಷ ಉಂಟಾಯಿತು. ಅಂಥ ಸಂದರ್ಭದಲ್ಲಿ ಪ್ರಧಾನಿ ಒಂದು ದಿವಸ ಮಣಿಪುರಕ್ಕೆ ಭೇಟಿ ಕೊಟ್ಟಿಲ್ಲ, ಏನೂ ಮಾಡಿಲ್ಲ. ಸತತವಾಗಿ ಸತತವಾಗಿ ಅತ್ಯಾಚಾರಗಳು ನಡೆದವು, ಹೆಣಗಳು ಉರುಳಿದ್ವು. ಯಾರು ಜವಾಬ್ದಾರಿ? ಅಮಿತ್ ಶಾ ಜವಾಬ್ದಾರಿ ವಹಿಸ್ಕೊಂಡ್ರ ಜೋಶಿಯವರೇ? ಯಾರು ಜವಾಬ್ದಾರಿ ಅದು? ಪ್ರಧಾನಿಯವರು ಒಂದು ಮಾತು ಪ್ರಧಾನಿಯವರ ಬಾಯಲ್ಲಿ ಬಂದಿರಲಿಲ್ಲ ಅಲ್ವಾ? ಇನ್ಯಾವುದಾದರೂ ವ್ಯಾಲ್ಯೂ ಬೇಸ್ಡ್ ಪಾಲಿಟಿಕ್ಸ್ ಅನ್ನೋದಿದ್ದರೆ, ರಾಜಕಾರಣದಲ್ಲಿ ಮೌಲ್ಯ ಇದ್ದಿದ್ದರೆ, ರಾಜಕಾರಣದಲ್ಲಿ ಮಾನವಂತರು ಮರ್ಯಾದಸ್ಥರು ಇದ್ದಿದ್ದರೆ ಈ ಸ್ಥಿತಿ ಬರ್ತಿತ್ತ? ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ತಿದ್ರು ಅಲ್ವಾ? ಈಗ ಅಂಥ ಸ್ಥಿತಿ ಉಳಿದೇ ಇಲ್ಲ. ಆದರೆ ಇವ್ರು ಕೇಳಿದ ಒಂದು ಪ್ರಶ್ನೆ ನನಗೆ ಇದು ಇಂಟ್ರೆಸ್ಟಿಂಗ್ ಅನ್ನಿಸ್ತು. ಜೋಶಿಯವರು ಹೇಳಿದ್ದು ಅದು RCB ತಂಡಕ್ಕೆ ವಿಮಾನವನ್ನು ಒದಗಿಸಿದವರು ಯಾರು ಅನ್ನೋ ಪ್ರಶ್ನೆಯನ್ನು ಅವರು ನಿನ್ನೆ ಕೇಳಿದ್ದಾರೆ. RCB ತಂಡವನ್ನು ಬೆಂಗಳೂರಿಗೆ ಕರೆಸಿಕೊಳ್ಳೋದಕ್ಕೆ ವಿಮಾನ ಕಳಿಸಿಕೊಟ್ಟವರು ಯಾರು? ಸರ್ಕಾರದಲ್ಲಿ ಇರುವವರೇ ವಿಮಾನ ಬುಕ್ ಮಾಡಿದಂತಿದೆ. ಈ ಕುರಿತು ತನಿಖೆಯಾಗಬೇಕು. ಇದು ನಾನು ಒಪ್ಪದೆ. ಇದಂದರೆ ಇದರ ಹಿನ್ನೆಲೆ ಯಾರಿದ್ದಾರೆ ಅನ್ನೋದನ್ನು ಅದು ಎಲ್ಲಕ್ಕಿಂತ ಆಯಿತು. ಟ್ವೀಟ್ ಕರೆ ಕೊಟ್ಟವರು ಯಾರು? ಎಲ್ಲ ಎತ್ತಿರುವ ಪ್ರಶ್ನೆಗಳನ್ನೇ ಪ್ರಹ್ಲಾದ್ ಜೋಶಿಯವರು ಎತ್ತಿದ್ದಾರೆ. ಸೊ ಪೇಶ್ವೆ ಪ್ರಹ್ಲಾದ್ ಜೋಶಿ ಅಲ್ವಾ ಅವ್ರಂಗೆ. ಸೊ ಯಾರನ್ನು ರಕ್ಷಿಸಿದ ಕಮಾನತ್ತು. ಅದಕ್ಕಿಂತ ಅವರು ಹೇಳ್ತಾರೆ, ಈ ಘಟನೆ ಜವಾಬ್ದಾರಿಯನ್ನು ರಾಹುಲ್ ಗಾಂಧಿ ಅವರು ಹೊರಬೇಕು. ಅಪ್ಪ ಶಿವ ಶಿವ ಶಿವ, ಯಾಕೆ ರಾಹುಲ್ ಗಾಂಧಿ ಯಾಕೆ ಹೊರಬೇಕು? ಇಂದಿರಾ ಗಾಂಧಿ ಯಾಕೆ ಹೊರಬಾರ್ದು? ಜವಾಹರ್ಲಾಲ್ ನೆಹರು ಯಾಕೆ ಹೊರಬಾರ್ದು ಈ ಘಟನೆಗೆ? ಬೆಂಗಳೂರು ಕಾಲು ತುಳಿತ ಮಹಾತ್ಮ ಗಾಂಧಿ ಹಾಗೂ ಜವಾಹರ್ಲಾಲ್ ನೆಹರು ಅವರೇ ಕಾರಣ ಹೇಳಿ ಅಲ್ವಾ? ಸರ್ದಾರ್ ವಲ್ಲಭಾಯ್ ಪಟೇಲರೇ ಕಾರಣ ಹೇಳಿ. ಈಗ ರಾಹುಲ್ ಗಾಂಧಿ ಅವರು ಕಾರಣ ಅದಕ್ಕೆ ಹೇಳ್ತಾರೆ ಅವರು. ರಾಹುಲ್ ಗಾಂಧಿಯು ಅವರು ಇದಕ್ಕೆ ಜವಾಬ್ದಾರರಾಗುತ್ತಾರೆ. ಅವರಿಗೆ ನೈತಿಕತೆ ಇದ್ದರೆ, ಕಾಂಗ್ರೆಸ್ ಹೈಕಮಾಂಡ್ ಕಮಾಂಡ್ ಅನ್ನೋದು ಇದ್ದರೆ ಮೊದಲು DCM DK Shivakumar ಅವರ ರಾಜೀನಾಮೆ ಪಡೆಯಲಿ. ಕೋರ್ಟು ನ್ಯಾಯಾಲಯ ಹಲವು BJP ನಾಯಕರಿಗೆ ಜಾಡಿಸಿದೆ ಆಪರೇಷನ್ ಸಿಂಧೂರದ ನಂತರ ಅಲ್ವಾ? ಸಹೋದರಿಯರನ್ನು ಕಡಿಸಿ ಹೊಡೆಸಿದ್ದೇವೆ ಅಂತ ಇಡೀ ಸಮಾಜದ ಒಳಗೆ ಕೋಮ ಬೀಜ ಬಿತ್ತು ಬೆಂಕಿ ಹಚ್ಚಿದ ಮಂತ್ರಿಗಳು ನಿಮ್ಮ ಪಕ್ಕದಲ್ಲಿ ಕೂತಿದ್ದಾರಲ್ಲ ಸರ್, ನಿಮ್ಮ ಪಕ್ಕದಲ್ಲಿದ್ದಾರೆ, ನಿಮ್ಮ ಮಧ್ಯಪ್ರದೇಶದಲ್ಲಿ ಎಲ್ಲ ಕಡೆ. ಅವ್ರ ವಿರುದ್ಧ ಯಾರು ಕ್ರಮ ಕೈಗೊಳ್ಳಬೇಕು ಸರ್? ಅವರನ್ನು ಸಾಕಿ ಸಲಹುತ್ತಿದ್ದೀರಲ್ಲ ಸರ್, ಅವರ ಫೀಡ್ ಮಾಡ್ತಿದ್ದೀರಲ್ಲ ಸರ್, ಅವರಿಗೆ ಹಾಲು ಎದೆ ಹಾಲು ಎಲ್ಲ ಕುಡಿಸ್ತಿದ್ದಾರಲ್ಲ ಈ ದುಷ್ಟರಿಗೆ, ಕೊಡ್ತಾ ಇಲ್ವ ನೀವು? ಸೊ ಅದಕ್ಕೆ ಸಂಬಂಧಪಟ್ಟಾಗ ನೀವೇನು ಹೇಳ್ತೀರಿ? ನೈತಿಕತೆ ಅಂತ ಹೇಳ್ತೀರೋ?
ಆಪರೇಷನ್ ಸಿಂಧೂರವನ್ನು ರಾಜಕೀಯ ಕಾರಣಕ್ಕಾಗಿ ಬಳಸಿಕೊಳ್ಳುವುದು ನೈತಿಕತೆನ? ಕಂಡ ಕಂಡಲ್ಲಿ ಸೈನ್ಯಕ್ಕೆ ಪ್ರಧಾನಿ ನರೇಂದ್ರ ಮೋದಿಯವರೇ ಯುದ್ಧಕ್ಕೆ ಹೋಗಿದ್ದಾರೆ ಅನ್ನೋ ರೀತಿ ಅವರಿಗೆ ಯುದ್ಧದ ಪೋಷಾಕನ್ನು ಹಾಕಿ, ತಲೆ ಮೇಲೆ ಆ ಕ್ಯಾಪನ್ನು ಹಾಕಿ, ಪೆಟ್ರೋಲ್ ಬಂಕ್ಗಳಲ್ಲಿ, ಕಂಡು ಕಂಡಲ್ಲಿ, ರೈಲ್ವೆ ಸ್ಟೇಷನ್ಗಳಲ್ಲಿ, ಕಂಡು ಕಂಡಲ್ಲಿ ಸೈನ್ಯದ ಪೋಷಾಕನಿರುವ ಪ್ರಧಾನಿ ಫೋಟೋ ಹಾಕಿದಿರಲ್ಲ ರಾಜಕೀಯ ಲಾಭ ಪಡೆಯೋದಕ್ಕೆ. ಪಾಕಿಸ್ತಾನ ಇಂಡಿಯಾದ ನಡುವೆ ಯುದ್ಧ ಆಗಿದೆ, ಗಡಿಯಲ್ಲಿ ಹಲವರು ಅಸುನೀಗಿದ್ದಾರೆ, ಮನೆಗಳು ನಾಶ ಆಗಿವೆ ಪೂಂಚ್ನಲ್ಲಿ, ಕಾಶ್ಮೀರದಲ್ಲಿ ಅಲ್ವಾ? ಅಂಥ ಸಂದರ್ಭದಲ್ಲಿ ಅವ್ರು ಕಣ್ಣೀರು ಹಾಕಬೇಕಾದ್ರೆ ನೀವು ಈ ರೀತಿ ಪ್ರಧಾನಿಯವರೇ ಪೋಷಾಕ್ ಹಾಕಿಸಿ ಅವ್ರ ಕೈಯಲ್ಲಿ ಗನ್ ಕೊಟ್ಬಿಟ್ಟು ಹಿಂಗೆ ಮಾಡಿ ನಿಲ್ಲಿಸಿ ಫೋಟೋ ದೇಶಾದ್ಯಂತ ಹಾಕ್ತಿದ್ದಿರಲ್ಲ, ಇದು ಮಾನವಂತರ ಲಕ್ಷಣನ? ಇದು ಮರ್ಯಾದಸ್ಥರ ಲಕ್ಷಣನ? ಇದು ಮರ್ಯಾದೆಗಾಗಿ, ಮಾನವಂತರಿಗಾಗಿ, ನೈತಿಕತೆಗಾಗಿ ಎಷ್ಟು ಜನ BJPಯವರು ರಾಜೀನಾಮೆ ಕೊಟ್ಟಿದ್ದೀರಿ? ಲಿಸ್ಟ್ ಕೊಡಲ? ಎಷ್ಟು ಜನ ನೈತಿಕತೆಯನ್ನು ಮೀರಿ, ಹದ್ದು ಮೀರಿ ವರ್ತಿಸಿದ್ರಲ್ಲ, ಅವ್ರ ಹತ್ರ ಒಂದು ಅಟ್ಲೀಸ್ಟ್ ರಾಜೀನಾಮೆ ಕೇಳುವುದನ್ನು ಅದಾರು ಮಾಡಿದ್ದೀರಾ ನೀವು? ಇಲ್ವಲ್ಲ. ಈಗ ಬೇರೆಯವರಿಗೆ ನೈತಿಕತೆಯ ಪಾಠ ಮಾಡುವಷ್ಟು ನೀವು ಮಾತನಾಡ್ತಾ ಇದ್ದೀರಿ, ಪಾಠ ಮಾಡ್ತಾ ಇದ್ದೀರಿ ಅಲ್ವಾ? ನಾನು ರಾಜ್ಯ ಸರ್ಕಾರವನ್ನು ಡಿಫೆಂಡ್ ಮಾಡ್ಕೋಬೇಕಾದ್ರೆ ನಾನು ಮೊದಲಿಂದ ಹೇಳ್ತೀನಿ, ಕ್ಷಮೆ ಯಾಚನೆ ಮಾಡಬೇಕು ಅಂತ. That is what I believe. ಈ ನಾಡು ಜನತೆ ಕ್ಷಮೆ ಕೇಳಲಿ, ಸಿದ್ದರಾಮಯ್ಯನವ್ರು ಕೇಳಲಿ, DK Shivakumar ಕೇಳಲಿ ಅಂತಲೇ ನಾನು ಹೇಳ್ತಾ ಇದ್ದೀನಿ. ಆದರೆ ನಿಮಗೆ ರಾಜೀನಾಮೆ ಕೇಳುವ ಯಾವ ನೈತಿಕತೆಯೂ ಇಲ್ಲ. You lost everything. ನೀವು ನೈತಿಕತೆ ಇಲ್ಲದ ಜನ, ನಿಮ್ಮ ಪಕ್ಷಕ್ಕೆ ನೈತಿಕತೆ ಇಲ್ಲ. ನೀವು ಸಂವಿಧಾನ ವಿರೋಧಿ ನಡವಳಿಕೆನೇ ನಿಮ್ಮ ರಾಜಕಾರಣದ ಕೇಂದ್ರ. ನೀವು ಗಾಂಧಿಯನ್ನು ಹತ್ಯೆ ಮಾಡಿದವರನ್ನು ಬೆಂಬಲಿಸುವ ಆ ರಕ್ತ ರಾಜಕಾರಣದಲ್ಲಿ ದೇಶದ ಮೊದಲ ಭಯೋತ್ಪಾದಕನ ಸಂತತಿಯ ಬೆಂಬಲದೊಂದಿಗೆ ಅವ್ರ ಜೊತೆ ಕಟ್ಟಿರುವ ಪಕ್ಷ ನಿಮ್ಮದು. ನೀವು ನೈತಿಕತೆ ಬಗ್ಗೆ ಮಾತನಾಡ್ತೀರಿ. ರಾಹುಲ್ ಗಾಂಧಿಯೂ ಇದಕ್ಕೆ ಜವಾಬ್ದಾರರಾಗ್ತಾರೆ ಅಲ್ವಾ? ಹಾಗಿದ್ದರೆ ನರೇಂದ್ರ ಮೋದಿಯವರು ಜವಾಬ್ದಾರರಾಗುವ ಒಂದು ಲೀಸ್ಟ್ ಕೊಟ್ಟರೆ ಆ ಲೀಸ್ಟನ್ನು ಭಾರ ಹೊತ್ಕೊಂಡು ನಿಂತ್ಕೊಳ್ಳೋಕ್ಕೆ ನಿಮ್ಗಾಗಲ್ಲ, ಬಿದ್ದೋಗ್ಬಿಡ್ತೀರಿ ಅಷ್ಟೇ ಅಲ್ವಾ? That is the situation. Anyway, ಇದೊಂದು ರಾಜಕೀಯ ತಿರುವನ್ನು ಪಡೆದ್ಬಿಟ್ಟಿದೆ ಅನ್ನೋದು. ಸೊ ಕುಮಾರಣ್ಣವರು ಕೂಡ ಈಗ ಇದೊಂದು ಅಸ್ತ್ರವನ್ನಾಗಿ ತಮ್ಮ ರಾಜಕೀಯ ವಿರೋಧಿ ಏನಿದ್ದಾರೆ ಅವರ ಶಿವಕುಮಾರ್ನವರ ಮೇಲೆ ಬಿಸಿ ದಾಳಿಯನ್ನು ನಡೆಸ್ತಿದ್ದಾರೆ. ಅದಕ್ಕೂ ಮೊದಲು ಮುಖದಲ್ಲಿ ನೋಡಿದರೆ ಭಾಳ ಆರೋಗ್ಯ ಕೆಟ್ಟಾಗಿ ಕಾಣುತ್ತೆ ಕುಮಾರಸ್ವಾಮಿ ಅವರಿಗೆ. ಅವರ ಆರೋಗ್ಯ ಸುಧಾರಿಸಬೇಕು ಅಂತ ಬಯಸುವವನು ನಾನು. ಕರ್ನಾಟಕದ ರಾಜಕಾರಣಕ್ಕೆ ಅವರು ಬೇಕು. ಅವರು ಸ್ವಲ್ಪ ಆರೋಗ್ಯದ ಬಗ್ಗೆ ಲಕ್ಷ್ಯ ಕೊಟ್ಟು ಈ ಸಿಟ್ಟು, ಸಿಡುವು, ವ್ಯಂಗ್ಯದ ಮಾತುಗಳು ಅದನ್ನೆಲ್ಲ ಬಿಟ್ಟು ಇದ್ದರೆ ಅವರ ಆರೋಗ್ಯ ಬೇಗ ಸುಧಾರಿಸುತ್ತೆ, ಸುಧಾರಿಸಬೇಕು.
ಅಲ್ವಾ? ಪ್ರತಿ ಮಾತಿನಲ್ಲಿ ವ್ಯಂಗ್ಯ, ಸಿಟ್ಟು, ರಾಜಕೀಯ ಒಂಥರ ಈ ಗುರಿ ಇಟ್ಟು ಹೊಡೆಯೋದು, ಯಾರನ್ನು ಗುರಿ ಇಡಬೇಕು ಅಂತ, ಅದನ್ನೆಲ್ಲ ಮೀರಿದ ರಾಜಕಾರಣ ಅವ್ರು ಮಾಡಬೇಕಂತ ಬಯಸ್ತಾರೆ. ಯಾಕಂದರೆ ಅವ್ರಿಗೆ ಡೆವಲಪ್ಮೆಂಟ್ ಮಾಡುವ ಶಕ್ತಿ, ಆಲೋಚನೆ, ಕಮಿಟ್ಮೆಂಟ್ ಇದೆ. I don't deny that. ಅವ್ರು ಮುಖ್ಯಮಂತ್ರಿ ಮೊದಲ ಟರ್ಮಲ್ಲಿ ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ. ಆದರೆ ಒಳ್ಳೆಯ ಕೆಲಸ ಮಾಡೋದಕ್ಕೆ ಒಳ್ಳೆಯ ಆರೋಗ್ಯ ಬೇಕು. ಆ ಒಳ್ಳೆಯ ಆರೋಗ್ಯಕ್ಕಾಗಿ ಒಳ್ಳೆಯ ಮನಸ್ಸು ಬೇಕು. ರಾಜಕೀಯ ದ್ವೇಷಕ್ಕಾಗಿ you see that ಆ ದ್ವೇಷ ಅನ್ನೋದು ಒಳಗಡೆ ಕೊಲ್ತಾ ಹೋಗುತ್ತೆ, ಸುಡ್ತಾ ಹೋಗುತ್ತೆ. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಬರ್ತೀನಿ. ನಾನು ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಇರಲಿ. ತಮ್ಮ ಬೆಂಬಲವೇ ನನಗೆ ಶ್ರೀರಕ್ಷೆ. ಎಲ್ಲರಿಗೂ ನಮಸ್ಕಾರ.